ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಮಂತ್ರಾಲಯವು ಒಂದು ಪವಿತ್ರವಾದ ಕ್ಷೇತ್ರ. ಅಲ್ಲಿ ಬೃಂದಾವನದಲ್ಲಿ ನೆಲೆಯಾಗಿ ಕಲಿಯುಗ ಕಾಮಧೇನುವಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಬಂದ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾ ಕಲಿಯುಗ ಕಾಮಧೇನು ಆಗಿದ್ದಾರೆ. ರಾಯರು ಭಕ್ತಿಯಿಂದ ಕೇಳಿದರೆ ಸಾಕು, ಕ್ಷಣ ಮಾತ್ರದಲ್ಲಿ ಕರುಣಿಸುವ ಕಾಮಧೇನುವೇ ಈ ಶ್ರೀ ಗುರು ರಾಘವೇಂದ್ರ ರಾಯರು. ಸ್ನೇಹಿತರೆ, ನಾನು ಇವತ್ತು ಹೇಳಲು ಹೊರಟಿರುವುದು ಮಂತ್ರಾಲಯದಲ್ಲಿ ಯಾವ ರೀತಿ ದೈವಿಕತೆ ಹಾಗೂ ಮಂತ್ರಾಲಯಕ್ಕೆ ಹೋದ ರೀತಿಯೇ ಅನಿಸುವಂತಹ ಒಂದು ಮಿನಿ ಮಂತ್ರಾಲಯದಂತೆ ಇರುವ ಒಂದು ರಾಯರ ಮಠ ಮೈಸೂರು ಜಿಲ್ಲೆಯಲ್ಲಿದೆ ಅಂತ ಹೇಳಲು ಬಂದಿದ್ದೇನೆ. ಅದಾವುದೆಂದರೆ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಮಠ. ಇದು ನಿರ್ಮಾಣ್ ನಗರದಲ್ಲಿದೆ. ಈ ಮಠವು ಮೈಸೂರು ನಗರದ KSRTC bus ನಿಲ್ದಾಣದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ. 20ರಿಂದ 25 ನಿಮಿಷ ಇಲ್ಲಿಂದ ಪ್ರಯಾಣ ಆಗುತ್ತೆ. ಟಿ ನರಸೀಪುರ ರಸ್ತೆಯಲ್ಲಿ ಹೋಗಿ ಚಿಕ್ಕೊಳ್ಳಿ ಎಂಬ ಊರಿನಿಂದ ಬಲಕ್ಕೆ ತಿರುಗಿದರೆ ಅಲ್ಲಿಂದ ಮಠಕ್ಕೆ ಹೋಗುವ ರಸ್ತೆ ಸಿಗುತ್ತದೆ. ಅಲ್ಲಿಂದ ಮುಖ್ಯ ರಸ್ತೆಯಿಂದ 3 ಕಿಲೋಮೀಟರ್ ಒಳಗಡೆ ಹೋಗಬೇಕಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಹೋದರೆ ಖಂಡಿತವಾಗಿ ನಿಮಗೆ ಮಂತ್ರಾಲಯದ ಅನುಭವ ಆಗುತ್ತದೆ. ಏಕೆಂದರೆ ರಾಯರ ಬೃಂದಾವನ ತುಂಬ ಸುಂದರವಾಗಿ ದೊಡ್ಡದಾಗಿದೆ. ದೇವಾಲಯದಲ್ಲಿ ರಾಯರ ಜೊತೆಗೆ ಶಿವ ಹಾಗೂ ಅನ್ನಪೂರ್ಣೆ, ಗಣೇಶ ಮತ್ತು ಕಲಿಯುಗ ದೈವನಾದ ಶ್ರೀನಿವಾಸ ಮತ್ತು ವೆಂಕಟೇಶನ ವಿಗ್ರಹಗಳು ಸಹ ಇವೆ. ಒಟ್ಟಿನಲ್ಲಿ ಇಲ್ಲಿಗೆ ಹೋದರೆ ಶಿವ, ಅನ್ನಪೂರ್ಣೆ, ತಿರುಪತಿ ತಿಮ್ಮಪ್ಪ ಅವರನ್ನು ಒಂದೇ ಒಂದೇ ಕಡೆ ದರ್ಶಿಸಿದಂಥ ಪುಣ್ಯ ನಿಮಗೆ ದೊರೆಯುತ್ತದೆ. ಸ್ನೇಹಿತರೆ, ಖಂಡಿತ ಈ ಮಠದ ಒಂದು ಸುಂದರ ಪರಿಸರದಲ್ಲಿ ತುಂಬ ಅಚ್ಚುಕಟ್ಟಾಗಿ ಇದೆ. ಅಲ್ಲದೆ ನಮ್ಮ ತಾಯಿ ಚಾಮುಂಡೇಶ್ವರಿಯ ಬೆಟ್ಟವೂ ಸಹ ಅಲ್ಲಿಂದ ಕಣ್ಣಿಗೆ ಕಾಣುತ್ತದೆ. ಈ ದೃಶ್ಯವಂತೂ ತುಂಬ ಸುಂದರವಾಗಿದೆ. ಸ್ನೇಹಿತರೆ, ಇಲ್ಲಿ ಮಂತ್ರಾಲಯದ ರೀತಿಯೇ ಮಧ್ಯಾಹ್ನ ಅನ್ನದಾನವಿರುತ್ತದೆ. ಹಾಗೆ ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಅಲಂಕಾರ ಹಾಗೂ ವಿಶೇಷ ಪೂಜೆಗಳು ಸಹ ನಡೆಯುತ್ತವೆಯಂತೆ. ಹೀಗೆ ಸ್ನೇಹಿತರೆ, ದೂರದ ಮಂತ್ರಾಲಯಕ್ಕೆ ಹೋಗಲು ಆಗದಿದ್ದರೂ ಈ ಮಿನಿ ಮಂತ್ರಾಲಯಕ್ಕೆ ಬಂದರೆ ಅಲ್ಲಿನ ರೀತಿಯಲ್ಲಿಯೇ ಇಲ್ಲಿಯೂ ಸಹ ಮಠವಿರುವುದರಿಂದ ಮೈಸೂರಿನ ಸುತ್ತರಿಗೆ ಇದೇ ಮಂತ್ರಾಲಯದ ರೀತಿ ಭಾಸವಾಗುತ್ತದೆ ಎಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಒಮ್ಮೆ ಹೋಗಿ ಈ ಕಲ್ಪವೃಕ್ಷ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಅವರ ಕೃಪೆಗೆ ಪಾತ್ರರಾಗಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಮೇಲೆ ರಾಯರ ಕೃಪೆ ಸದಾಕಾಲ ಇರಲಿ ಎಂದು ಹೇಳುತ್ತಾ ಇಂದಿನ ಈ ವಿಡಿಯೋ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಮುಂದಿನ ಮತ್ತೆ ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.